आप देख रहे हैं UTV news, मैं आपके साथ महबूब शेख।
ನಮ್ಗೆ ಇಲ್ಲಿ ಕೇಸ್ ಫೈಲ್ ಮಾಡಕ್ ಬಂದೀವ್ರಿ. ಆ ಮೇಡಮ್ ಅವ್ರು ನೀವು ಪೇರೆಂಟ್ಸ್ ಕರ್ಸಿ, ಒಬ್ರು ಪೊಲೀಸ್ ಕರ್ಸಿ, ನಿಮ್ ತಂದೆ ತಾಯಿ ಜೊತೆ ಕಳಿಸ್ತೀವಿ ಅಂದಾರಿ. ಆಫೀಸಿಗೆ ಬಂದೀವ್ರಿ ನಾವ್ರಿ. ಆ ಮೇಡಮ್ ಅವ್ರು ಕೇಳ್ತಿದಾರೆ, ನಿಮ್ ತಂದೆ ತಾಯಿ ಬಂದಿಂದ ಕಳಿಸ್ತೀವಿ ಅಂತಿದ್ದಾರೆ. ನನಗ ಅವ್ರ ತಂದೆ ತಾಯಿ ಜೊತೆ ಹೋಗಕ್ ಇಷ್ಟ ಇಲ್ರಿ. ನಾ ಸತ್ರಿ ಹುಡುಗನ್ ಜೊತೆ ಇರ್ತೀನಿ, ಬದುಕಿದ್ರಿ ಹುಡುಗನ್ ಜೊತೆನೇ ಇರ್ತೀನಿ ನಾ. ನಮ್ಮ ಆ ಕಡೆಯಿಂದ ಒಳ್ಳೆ ಜೀವ ಬೆದರಿಕೆ ಬರ್ಬಾರ್ದ್ರಿ ನಮ್ಗೆ. ಇಲ್ಲಿ ಏನಿದ್ರು ಕ್ಲಿಯರ್ ಆಗಿ ಮುಗಿಸ್ಬೇಕ್ರಿ ನಮ್ಗ್ರಿ.
ಯಾವ ಊರು ನಿಮ್ದು?
ನಮ್ ಮುದಾವ ತಾಲೂಕ್ ಕುನ್ಕುಂಟಿರಿ.
ಕಂಪ್ಲೀಟ್ ಆಗಿದೆ ಅಂತ?
ಹಾ, ಆಗೇತ್ರಿ.
ಯಾರಿಗೆ ತೊಂದರೆ ಮಾಡ್ಯಾರ?
ತೊಂದ್ರೆ ಏನೋ ಮಾಡಿಲ್ರಿ ಅವ್ರ. ಇನ್ ಮ್ಯಾಗ ಬರೋರ್ರಿ ಅವ್ರು.
ಎಷ್ಟು ವಯಸ್ಸಿಂದ?
ಟ್ವೆಂಟಿ ಟೂ ರೀ. ಹಾ, ಟ್ವೆಂಟಿ ಟೂ.
ಹೆಸರೇನು?
ಅಶ್ವಿನಿ ರೀ. ನಾಡ್ಗೋಡ್ರಿ, ನಾಡ್ಗೋಡ್ರಿ.
ನೀವು ಇವ್ರ ಜೊತೆನೇ ಇರೋರು?
ಹಾ, ಸತ್ರ ಒಂದ್ ಜೊತೆ ಬದುಕಿದ್ರ ಒಂದ್ ಜೊತೆನೇ ರೀ. ನನ್ಗ ಸ್ವಲ್ಪ ಮದರ್ದ ಇದ್ರಿ, ಮದರ್ ನಮ್ ತಾಯಿಯವ್ರಿ. ನಮ್ ತಾವ್ರ ತಾಯಿಯವ್ರಿಂದ ಸ್ವಲ್ಪ ಟಾರ್ಚರ್ ಆಗೈತೆ, ನಾ ಬಂದೀನಿ. ಈಗ ಹೋಗಿ ಅವ್ರ ಮೇಡಮ್ ಅವ್ರ ಕಳ್ಸಿದ್ರೆ ಹೊಳ್ ಟಾರ್ಚರ್ ಮಾಡೋರ್ರಿ ನಮ್ಗೆ. ಅವ್ರು ಜೀವ ಹೇಳಕ್ಕೂ ಬಿಡಲ್ರಿ ಅವ್ರು. ನಾ ಸತ್ತು ಹುಡುಗರಿ ಇದ್ರು ಹುಡುಗನ್ ಜೊತೆಗೆ ಬದುಕ್ತೀನಿ ನಾನು. ನಮ್ಗೆ ಎಸ್ ಪಿ ಸಾಹೇಬ್ರು ನ್ಯಾಯ ಬಗೆಹರಿಸ್ಕೊಡ್ಬೇಕ್ರಿ ಇಷ್ಟು.
ನಮ್ಮ ಹೆಸರು?
ನಮ್ಮ ಹೆಸರು ಅಶ್ವಿನಿ ರೀ.
ಇವಾಗ ಇಬ್ರು ತ್ರೀ ಇಯರ್ಸ್ ಲವ್ ಮಾಡ್ತಿದ್ವಿ. ಇಲ್ಲಿ ಎಸ್ ಪಿ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮೇಡಮ್ರು ಏನಂತಿದ್ದಾರೆ, ಇವಾಗ ಕಳಿಸ್ಕೊಡ್ತೀವಿ ನಿಮ್ಮ ಪೇರೆಂಟ್ಸ್ ಹತ್ರ ಅಂತ ಹೇಳ್ತಾ ಇದ್ದಾರೆ. ಸೊ ನನ್ ಕಳ್ಸಕ್ಕೂ ಇಷ್ಟ ಇಲ್ಲ, ಅವಳು ಬದ್ ಅವಳು ಬಿಟ್ಟು ಬದುಕಕ್ಕಾಗಲ್ಲ ನನಗೆ. ಅದ್ರಲ್ಲಿ ಅವರು ಫ್ಯಾಮಿಲಿ ಕೇಸ್ ಮಾಡಿದ್ದಾರೆ, ಅಂದ್ರೆ ಅವ್ರ ಮದರ್ ಕೇಸ್ ಮಾಡಿದ್ದಾರೆ. ಬಂದ್ಬಿಟ್ಟು ಅವರು ಪೊಲೀಸ್ ಯಾರೋ ಕಳಿಸಿದ್ದಾರೆ. ಪೊಲೀಸರು ಕಳಿಸ್ಮೇಲೆ ಮನೆಯಲ್ಲಿ ಬಂದು ಅಣ್ಣನ ಕರ್ಕೊಂಡು ಹೋಗಿದ್ದಾರೆ. ನಾನು ಚಡ್ಚನಲ್ಲೇ ಇದ್ದೇನೆ ಅಂತ ಅವ್ರಿಗೆ ಗೊತ್ತಾಗಿದ್ದೆ. ಆಮೇಲೆ ಹೋಗ್ಬಿಟ್ಟು ಫೋನ್ ಕಸ್ಕೊಂಡಾರೆ, ಫಾದರ್ದು ನಮ್ಮ ಬ್ರದರ್ ಫೋನ್ ಕಸ್ಕೊಂಡಾರೆ. ಬಟ್ ಲಾಯರ್ ಅವ್ರು ಕೇಳಿದ್ರು, ನಿಮ್ಮ ಹೆಸರೇನು, ನಿಮ್ಮ ಪೊಲೀಸ್ ಎಲ್ಲಿ ವರ್ಕ್ ಮಾಡ್ತೀರಾ ಎಲ್ಲ ಕೇಳಿದ. ಅವ್ರು ಏನು ಹೆಸರು ಹೇಳ್ತಾ ಹೇಳಕ್ಕೆ ರೆಡಿ ಇಲ್ಲ ಅವರು. ಸ್ವಿಫ್ಟ್ ಎರ್ಟಿಗಾ ಕಾರ್ ಇತ್ರಿ ಸರ್ ಬಂದು ಬಂದ್ಮೇಲೆ. ಸೊ ಇವಾಗ ನಮ್ಮ ನ್ಯಾಯ ದೊರಕಿಸ್ಬೇಕು ಎಸ್ ಪಿ ಸಾಹೇಬ್ರು. ಸೊ ನಾವು ಇಬ್ರನ್ನ ಬಿಟ್ಟು ಇರೋಕ್ಕಾಗಲ್ಲ, ಅವರೇ ನ್ಯಾಯ ಕೊಡ್ಬೇಕಂತ ಕೇಳ್ಕೊತೀನಿ. ಹಾಂ, ಎಸ್ ಪಿ ಸಾಹೇಬ್ರ ಅಷ್ಟೇ ಕೇಳ್ಕೊಳ್ಳೋದು, ಏನಾದರೂ ನಮ್ಮ ಇಬ್ರು ನ್ಯಾಯ ದೊರಕೋ ಆಗ್ಲಿಲ್ಲ ಅಂದ್ರೆ ನಾವು ಆ, ಏನ್ ಮಾಡ್ಕೋತೀವಿ ನಮಗೆ ಗೊತ್ತಿಲ್ಲ ಸರ್.
ನಿಮ್ಮ ಹೆಸರು?
ಮಂಜುನಾಥ್.
ಹೆಸರು?
ದರ್ಗಾರ್.
ಊರು?
ಕಣ್ಣೂರು.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।